ಇವತ್ತು ನಾವು ಗಂಗೊಳ್ಳಿ ಪಂಚಾಯತ್ ಕಚೇರಿ ಎದುರುಗಡೆ ಸರ್ಕಾರಿ ಕಟ್ಟಡವನ್ನ, ಸಾರ್ವಜನಿಕ ವ್ಯವಸ್ಥೆಗಿರುವ ಕಟ್ಟಡದಲ್ಲಿ ತಮ್ಮ ರಾಜಕೀಯ ಲಾಭಕ್ಕೋಸ್ಕರ ಯಾವುದೇ ಸೈದ್ಧಾಂತಿಕ ಬದ್ಧತೆ ಇಲ್ಲದಂಥ ಕಾಂಗ್ರೆಸ್ ಪಕ್ಷ ಕಾನೂನು ಬಾಹಿರವಾದಂಥ ಎಲ್ಲ ಚಟುವಟಿಕೆಗಳಿಗೆ ಅನುವು ಮಾಡಿಕೊಡ್ಲಿಕ್ಕೆ ಆರಂಭ ಮಾಡಿದ್ದನ್ನು ವಿರೋಧಿಸಿ ನಾವಿವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಒಂದು ಕಡೆಯಲ್ಲಿ ಕಾಂಗ್ರೆಸ್ SDPIಯನ್ನು ನಿಷೇಧಿಸಬೇಕು, SDPIಯನ್ನು ಬ್ಯಾನ್ ಮಾಡಬೇಕು, SDPI ಅನ್ನೋದು ಸಮಾಜಘಾತುಕ ಶಕ್ತಿ, ಅದು ದೇಶದ್ರೋಹಿಗಳಿಗೆ ಬೆಂಬಲ ಕೊಡ್ತಾ ಇದೆ ಅನ್ನೋದನ್ನ ಕಾಂಗ್ರೆಸ್ ಒಂದು ಕಡೆಯಲ್ಲಿ ಇಡೀ ದೇಶಾದ್ಯಂತ ಹೇಳ್ತಾ ಇದೆ. ಈಚೆ ಕಡೆಯಲ್ಲಿ ಅಧಿಕಾರಕ್ಕೋಸ್ಕರ, ಒಂದು ಪಂಚಾಯತ್ ಆಡಳಿತಕ್ಕೋಸ್ಕರ, ವ್ಯವಸ್ಥೆಗಳಿಗೋಸ್ಕರ, ಲಾಭಕ್ಕೋಸ್ಕರ ತಾನು ಯಾವ ಸಂಘಟನೆಯನ್ನು ನಿಷೇಧ ಮಾಡಬೇಕು ಅಂತ ಹೇಳ್ತಿದೆ, ಅದ್ರ ಜೊತೆಗೊಂದು ಅನೈತಿಕ ಅಂತೇಳಿ ಹೇಳುವಾಗ ಯಾವುದೇ ತನ್ನ ಸೈದ್ಧಾಂತಿಕತೆಯನ್ನ ಮಾರಾಟ ಮಾಡಿ ಅಧಿಕಾರ ಮಾತ್ರ ಮುಖ್ಯ ಅನ್ನುವಂಥದ್ದನ್ನ ಕಾಂಗ್ರೆಸ್ ತೋರಿಸಿಕೊಳ್ತಾ ಇದೆ. SDPI ಅನ್ನುವಂಥದ್ದು ಕಾಂಗ್ರೆಸ್ಸಿನ ನಾಶಕ್ಕೆ ಕಾರಣ ಆಗ್ತಾ ಇದೆ ಅನ್ನೋದು ಸ್ವತಃ ಕಾಂಗ್ರೆಸ್ಸಿಗೂ ಗೊತ್ತಿದೆ. ಕಾಂಗ್ರೆಸ್ ಸ್ವಾತಂತ್ರ್ಯ ನಂತರದಿಂದ ಇಲ್ಲಿಯವರೆಗೆ ಮುಸ್ಲಿಂ ತುಷ್ಟೀಕರಣ ನೀತಿಯನ್ನ ಮಾಡಿಕೊಂಡು ಒಂದು ಕಡೆಯಲ್ಲಿ ಸೆಕ್ಯುಲರ್ ದೇಶ, ಎಲ್ಲರೂ ಸಮಾನರು ಅನ್ನುವಂಥ ಕಾನೂನನ್ನು ಹೇಳ್ತಾ ಬಂದು ತನಗೂ ಓಟ್ ಬೇಕಾದಾಗ ಮುಸ್ಲಿಮ್ಸ್ ಓಟ್ ಬೇಕು ಅನ್ನೋ ಕಾರಣಕ್ಕೋಸ್ಕರ ವಿಪರೀತ ತುಷ್ಟೀಕರಣವನ್ನು ಮಾಡಿ ಹಿಂದೂಗಳ ವ್ಯವಸ್ಥೆಗಳನ್ನ ಕಟ್ ಮಾಡಿ ತುಂಡು ಮಾಡಿ ಅವರಿಗೆ ಒದಗಿಸ್ತಾ ಆ ಅನ್ಯಾಯವನ್ನು ಮಾಡ್ತಾ ಬಂದಂತ ಕಾಂಗ್ರೆಸ್ ಪುನಃ ಈ ಉದಾಹರಣೆಯನ್ನು ಇಲ್ಲಿಯೂ ಸಹಿತ ತೋರಿಸಿಕೊಂಡಿದೆ. ಒಂದು ಅಧಿಕಾರ ಹಿಡಿಲಿಕ್ಕೋಸ್ಕರ ಹಿಂದೂಗಳಿಗೆ ಎಷ್ಟು ಬೇಜಾರಾದ್ರೂ ಅಡ್ಡಿಲ್ಲ, ಹಿಂದೂಗಳ ಭಾವನೆಗಳಿಗೆ ಎಷ್ಟು ತೊಂದರೆ ಆದ್ರೂ ಅಡ್ಡಿಲ್ಲ, ಹಿಂದೂಗಳ ವ್ಯವಸ್ಥೆಗಳಿಗೆ ಎಷ್ಟು ತೊಂದರೆ ಆದ್ರೂ ಅಡ್ಡಿಲ್ಲ, ತನಗೆ ಮಾತ್ರ ಆಡಳಿತ ಅನ್ನುವುದನ್ನ ಮತ್ತೆ ಮತ್ತೆ ತೋರಿಸಿಕೊಂಡಿದೆ. ಇಲ್ಲಿ ಸಹಿತ ಹಾಗೆ ಆಗಿದೆ. ವಿರೋಧ ಪಕ್ಷದಂತಿದ್ದಂತ ಕಾಂಗ್ರೆಸ್ SDPI ಆಡಳಿತ ಹಿಡಿದಕ್ಕೋಸ್ಕರ ಮುಸಲ್ಮಾನರ ಭಾವನೆಗಳಿಗೆ ಬೆಲೆ ಕೊಡದೆ ತಾನೇ ಒಂದು ಚುನಾವಣಾ ಪೂರ್ವ ಮೈತ್ರಿ ಮಾಡಿಕೊಂಡು ಆ ನಂತರ ಅವ್ರು ಹೇಳಿದ ರೀತಿ ಎಲ್ಲ ಭಕ್ತ, ಅವ್ರ ಉಪಾಧ್ಯಕ್ಷ ಕೇಳಿದ್ರು ತಾವು ಕೊಡ್ತೇವೆ, ಅವ್ರು ನಮಾಜ್ ಮಾಡ್ಲಿಕ್ಕೆ ಕೇಳಿದ್ರು ಕೊಡ್ತೇವೆ, ಸರ್ಕಾರ ಕಟ್ಟಡ ಬಿಟ್ಟು ಕೊಟ್ರು ಬಿಟ್ಕೊಡ್ಬೇಕಂದ್ರೂ ಕೊಡ್ತೇವೆ. ಯಾಕಂದ್ರೆ ಆ ರೀತಿ ಮೈತ್ರಿ ಮಾಡ್ಕೊಂಡು ಬಿಟ್ಟಿದ್ದಾರೆ, ಅವ್ರಿಗೆ ಬೇರೆ ದಾರಿ ಇಲ್ಲ. ಈಗ ಇನ್ನು ಮುಂದೆ ಇಲ್ಲಿ ನಿಧಾನಕ್ಕೆ ಯಾವುದೇ ತೊಂದರೆಗಳಾಗ್ತಾ ಬಂದ್ರು ಯಾವುದನ್ನು ಕೇಳಲಾಗದ ಮೂಕ ಸ್ಥಿತಿಯಲ್ಲಿ ಕಾಂಗ್ರೆಸ್ ಇದೆ.
ಈ ಅಧಿಕಾರಶಾಹಿ ಮನಸ್ಥಿತಿ, ತನ್ನ ಎಲ್ಲಾ ಸ್ವಾತಂತ್ರ್ಯವನ್ನು ಮಾರ್ಕೊಂಡು ಅಧಿಕಾರ ಪಡ್ಕೊಳ್ಳುವಂತ ಕಾಂಗ್ರೆಸ್ಸಿನ ಹಣೆ ಬರಕ್ಕೆ ನಾವಿಲ್ಲಿ ಧಿಕ್ಕಾರವನ್ನು ಹೇಳ್ತಾ ಇದ್ದೇವೆ. ತನಗೊಂದು ಸಿದ್ಧಾಂತ, ತನಗೊಂದು ಪಾಲಿಸಿ, ತನಗೊಂದು ಯೋಜನೆ ಅಂತಿಲ್ಲದೆ ಅಧಿಕಾರಕ್ಕೋಸ್ಕರ ಯಾವಂತಕ್ಕೂ ಇಳಿಯುವಂತ ಕಾಂಗ್ರೆಸ್ಸಿಗೆ ನಾವೀಗ ಧಿಕ್ಕಾರವನ್ನು ಹೇಳ್ತಾ ಇದ್ದೇವೆ. ಹಾಗಾಗಿ ಗಂಗೊಳ್ಳಿಯ ನಾಗರಿಕರು, ಸಂಘಟನೆಗಳು ಎಲ್ಲರದ್ದು ಯೋಚನೆಯನ್ನು ಕೇಳಿದ್ರೆ, ಸರ್ಕಾರಿ ವ್ಯವಸ್ಥೆ ಅದು ಸರ್ಕಾರಿ, ನಾವು ಅಲ್ಲೇನು ಮಾಡೋದಿಲ್ಲ, ಉಳಿದವರು ಏನು ಮಾಡಬಾರ್ದು. ಅದು ಇರುವುದು ಸಾರ್ವಜನಿಕ ವ್ಯವಸ್ಥೆಗೋಸ್ಕರ. ಸಾರ್ವಜನಿಕ ವ್ಯವಸ್ಥೆಯಲ್ಲಿ ಒಳಗಡೆ ಹೋಗಿ ನಾವು ನಮಾಜ್ ಮಾಡ್ತೇವೆ ಅಂತೇಳಿ ಆದ್ರೆ ಮತ್ತೆ ಮಸೀದಿಯಲ್ಲಿ ಏನು ಹೋಗಿ ಮಾಡೋದು? ಅಲ್ಲೇನು ಸರ್ಕಾರಿ ಕೆಲಸ ಮಾಡೋದು? ಅಲ್ಲಿ ಯಾರ್ಯಾರು ಎಲ್ಲಿ ಏನೇನು ಮಾಡಬೇಕು ಅಲ್ಲಲ್ಲೇ ಮಾಡಬೇಕು. ಇದು ಇರುವಂಥದ್ದು ಸಾರ್ವಜನಿಕ ಕಟ್ಟಡ, ಸರ್ಕಾರಿ ಕಟ್ಟಡ, ಜನರ ವ್ಯವಸ್ಥೆಗೋಸ್ಕರ ಇರುವುದು. ಆದ್ರೆ ಆ ತನ್ನ ಮೂಕ ಪ್ರೇಕ್ಷಕ ಪರಿಸ್ಥಿತಿ, ದಯನೀಯ ಪರಿಸ್ಥಿತಿ ಕಾಂಗ್ರೆಸ್ಸಿಗೆ ಹೀಗಾಗ್ತಾ ಉಂಟು, ಹೇಳಲಿಕ್ಕೆ ನಾಲಿಗೆ ಇಲ್ಲ. ಆದ್ರೆ ಗಂಗೊಳ್ಳಿಯ ಸಮಾಜ ಅದನ್ನ ಸಹಿಸುವುದಿಲ್ಲ, ಹಿಂದೂ ಸಮಾಜ ಅದನ್ನ ಸಹಿಸುವುದಿಲ್ಲ. ನೀವು ಯಾವ ಹಂತಕ್ಕಾದ್ರೂ ಹೋಗ್ಬೋದು ಅಧಿಕಾರಕ್ಕೋಸ್ಕರ, ಆದ್ರೆ ಅಂತ ದುಸ್ಥಿತಿಗೋಸ್ಕರ ಬೇಕಿದ್ರೆ ಅಧಿಕಾರವನ್ನು ಬೇಕಿದ್ರೆ ಬಿಡ್ತೇವೆ. ಇದು ಹಿಂದೂ ಸಂಘಟನೆ, ಗಂಗೊಳ್ಳಿಯ ಸಮಾಜ, ನಾಗರಿಕರ ವ್ಯವಸ್ಥೆ ಇದು. ಹಾಗಾಗಿ ಅಧಿಕಾರಕ್ಕೋಸ್ಕರ ತನ್ನ ತನ್ನ ಮಾರ್ಕೊಳ್ಳುವ ಕಾಂಗ್ರೆಸ್ ಒಂದ್ ಕಡೆ ಆದ್ರೆ, ಅಧಿಕಾರ ಬೇಕಿದ್ರೆ ಬಿಡ್ತೇವೆ, ನಮ್ಮ ಸಿದ್ಧಾಂತ ಏನಿದೆ ನಾವು ಬಿಡುವುದಿಲ್ಲ ಅನ್ನುವಂಥದ್ದು ನಮ್ಮ ಪ್ರತಿಭಟನೆ ಉದ್ದೇಶ ಆಗಿದೆ. ಹಾಗಾಗಿ ಈ ಎಲ್ಲ ವ್ಯವಸ್ಥೆ ಕಾರಣವಾಗುವಂತ ಕಾಂಗ್ರೆಸ್ಸಿಗೆ ಧಿಕ್ಕಾರವನ್ನು ಕೂಗ್ತಾ, ಇದರ ಎಲ್ಲೆಯನ್ನು ಮೀರಿದಂತ ಯಾರ್ಯಾರು ಇದ್ದಾರೆ ಅವರೆಲ್ಲರಿಗೂ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಮನವಿಯನ್ನ ಕೊಡುವುದಕ್ಕೋಸ್ಕರ ಇವತ್ತ ಎಲ್ಲರೂ ಸಮಸ್ತ ಸಂಘಟನೆಗಳು, ನಾಗರಿಕರು ಇಲ್ಲಿ ಒಂದಾಗಿದ್ದೇವೆ. ಹಾಗಾಗಿ ನಮ್ಮ ಇವತ್ತಿನ ಈ ಮನವಿಯನ್ನ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮುಟ್ಟಿಸುವವರಿದ್ದೇವೆ. ಈ ಆದ ಇವತ್ತೇನಾಗಿದೆ ಅದಕ್ಕೆ ತಕ್ಕ ಕ್ರಮವನ್ನು ಕೈಗೊಳ್ಳಬೇಕು. ಮತ್ತು ಸಂಘಟನೆ ಅನ್ನುವಂಥದ್ದು ನಾವು ಇವತ್ತಿಗೂ ಎಚ್ಚರದಲ್ಲಿದ್ದೇವೆ. ನಮ್ಮಲ್ಲಿ ಒಂದಿದೆ, ಹಿಂದೂ ಸಮಾಜಕ್ಕೆ ಒಂದು ಅಭ್ಯಾಸ ಇದೆ, ಅಧಿಕಾರ ಕಂಡುಕೊಂಡು ಕೂತ್ಕೊಳ್ಳೋದಿಲ್ಲ. ತಪ್ಪು ಮಾಡಿದ ನಮ್ಮ ಪಕ್ಷವೇ ಆದರೂ ಸೋಲಿಸಿ ಬಿಡ್ತೇವೆ. ಇದು ನಮಗಿರುವಂತ ಸ್ವಾತಂತ್ರ್ಯ. ಇದು ತಪ್ಪಾಗಿದೆಯಾ, ನಾಯಕತ್ವದಲ್ಲಿ ಖುಷಿ ಇಲ್ವಾ, ಸೋಲಿಸಿ ಬಿಡ್ತೇವೆ. ಆದ್ರೆ SDPI ಆಗ್ಲಿ ಮತ್ತೊಂದಾಗ್ಲಿ ಅದು ಹೇಳುದಲ್ಲ, ತಪ್ಪು ಬೇಕಿದ್ರೆ ಮಾಡಿ, ನಾವು ಆಡಳಿತದಲ್ಲಿ ಇರ್ಬೇಕನ್ನೋದು ಇದು ನಮಗೂ ಅವರಿಗೂ ಇರುವಂತ ವ್ಯತ್ಯಾಸ. ಹಾಗಾಗಿ ಸಮಾಜ ಅನ್ನುವಂಥದ್ದು ಜಾಗೃತವಾಗಿದೆ, ಅದು ಯಾವತ್ತೂ ನಿದ್ದೆ ಮಾಡ್ಕೊಂಡಿಲ್ಲ. ಯಾವ ಸಂದರ್ಭದಲ್ಲಿ ಸಹಿತ ಹಗಲಿರ್ಲಿ ರಾತ್ರಿ ಇರ್ಲಿ ಸಮಾಜಕ್ಕೋಸ್ಕರ ಎಷ್ಟೊತ್ತಿಗೆ ಬೇಕಿದ್ರು ಎದ್ದು ಬರುವಂತ ಸ್ವಭಾವವನ್ನ ಸಂಘಟನೆಗಳು ಇಟ್ಕೊಂಡಿದೆ. ಹಾಗಾಗಿ ಇವತ್ತಿನ ಎಲ್ಲಾ ವ್ಯವಸ್ಥೆಗೂ, ಈ ರೀತಿ ನಡೆದಂತ ಎಲ್ಲಾ ವ್ಯವಸ್ಥೆಗಳಿಗೆ ಧಿಕ್ಕಾರವನ್ನು ಹೇಳ್ತಾ ನಮ್ಮ ಮನವಿಯನ್ನು ಕೊಡುವವರಿದ್ದಾರೆ. ಬೋಲೋ ಭಾರತ್ ಮಾತಾ ಕಿ.
ಸರ್, ನೀವು ಈ ಭಾಗದ ಶಾಸಕರಾಗಿರ್ತೀರಿ. ಈಗ ಕಚೇರಿಗಳಲ್ಲಿ ಹಿಂದೂ ದೇವರ ಫೋಟೋಗಳನ್ನಿಟ್ಟು ಪೂಜೆ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ನಮ್ಮದು
ಯಾಕಂದ್ರೆ ಹೇಳಿದ್ರೆ ನೀವು ಸಂವಿಧಾನಾತ್ಮಕವಾಗಿ ನಡ್ಕೊಳ್ತೀನಿ, ಒಬ್ಬ ಶಾಸಕರಾಗಿ ಸಂವಿಧಾನಾತ್ಮಕವಾಗಿ ನಾವು ನಡ್ಕೊಳ್ಳುವಂತ ಪಕ್ಷ ಹಾಗೂ ನಾವು ಅದೇ ರೀತಿ ನಡೆಯುವವರು ಅಂತ ಹೇಳ್ತಿದ್ರಿ. ನಿಮ್ಮ ಲಿಮಿಟ್ಸ್ ಆಗಿರ್ತದೆ ಇದು. ಎಲ್ಲ ಕಚೇರಿಗಳಲ್ಲೂ ಹಿಂದೂ ದೇವರ ಫೋಟೋವನ್ನು ಇಟ್ಟು ಇವತ್ತು ಪೂಜೆ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ತಾವೇನ್ ಹೇಳ್ತೀರಿ? ಇದು ಕಚೇರಿ ಅಂತ ಹೇಳ್ತಿದ್ರಿ, ಇಲ್ಲಿ ಫೋಟೋಗಳನ್ನ ಇಡ್ತಾರೆ, ಅದ್ರ ಬಗ್ಗೆನೂ ಸಹ ತಾವೇನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಮ್ಮ ನೆಲದಲ್ಲಿ ನಮ್ಮ ಸಂಸ್ಕೃತಿಯನ್ನ ಬೆನ್ನಿಗೆ ನಿಂತು ಕಾಪಾಡೋದು ನಮ್ಮ ಕೆಲಸ. ನಾವು ಅದನ್ನು ಹಿಂದೆಯೂ ಮಾಡಿದ್ದೇವೆ, ಇವತ್ತು ಮಾಡಿದ್ದೇವೆ, ಮುಂದೆಯೂ ಮಾಡ್ತೇವೆ.
ಹಾಗಾದ್ರೆ ಅದು ಫೋಟೋವನ್ನು ತೆಗಿತೀರಾ?
ಆದರೆ ಪ್ರಶ್ನೆಗೆ ಉತ್ತರ ಕೇಳ್ತೀರಾ, ವಾದ ಮಾಡ್ತೀರಾ? ಕೇಳ್ಕೊಳ್ಳಿ ಒಂದ್ಸರ್ತಿ. ನಮ್ಮ ಸಂಸ್ಕೃತಿಯನ್ನ ನಾವು ಆಚರಿಸೇ ಆಚರಿಸ್ತೇವೆ, ಅದರಲ್ಲಿ ಯಾವ ಪ್ರಶ್ನೆ ಇಲ್ಲ. ಆದರೆ ಆಚರಣೆ ಮಾಡೋದು ಬೇರೆ, ಹೇರುವುದು ಬೇರೆ. ನಿಮಗೆ ಇಲ್ಲಿ ಬಂದು ನಮ್ಮ ಒಬ್ಬ ಗೆದ್ದಿದ್ದಾನೆ, ಅವ್ರು ಏನು ಹೇಳಿದ್ದಾರೆ, ಏನು ಒಳಗಡೆ ಬಂದು ಮಾಡಿದ್ದಾರೆ, ಅದನ್ನು ಆ ಹಂತಕ್ಕೆ ತಗೊಂಡು ಹೋಗ್ಬೇಕಾ? ಅಲ್ಲಲ್ಲಿ ಇರುವವನು ಅವನೊಂದು ಪೂಜೆ ಮಾಡ್ಕೋತಾನೆ. ಮುಸಲ್ಮಾನರ ಸ್ಟಾಫ್ ಎಷ್ಟು ಜನ ಬೇಕಿದ್ರೆ ಇರ್ತಾರೆ, ಅವ್ರವ್ರವ್ರು ಏನೇನೋ ಮಾಡ್ಕೋತಾರೆ. ಆದ್ರೆ ಇಡೀ ಪಂಚಾಯತನ್ನು ಅದಕ್ಕೆ ಕನ್ವರ್ಟ್ ಮಾಡುವಂತ ಪರಿಸ್ಥಿತಿ ಏನು ಬಂದಿದೆ? ಅಥವಾ ಎಲ್ಲರೂ ಅದನ್ನು ಕೇಳಬೇಕು ಅನ್ನುವಂಥ ಪರಿಸ್ಥಿತಿ ಏನು ಬಂದಿದೆ? ನಿಮಗೆ ವೈಯಕ್ತಿಕ ಆಚರಣೆಗೆ ನಾವೆಲ್ಲಿ ತೊಂದರೆ ಮಾಡಿದ್ದೇವೆ, ಯಾರಿಗೆ ಎಲ್ಲಿ ತೊಂದರೆ ಮಾಡಿದ್ದೇವೆ, ಯಾರು ಮಾಡ್ಕೋಬಾರ್ದು ಅಂತೇಳಿ ಹೇಳಿದ್ದಾರೆ, ಎಲ್ಲವನ್ನೂ ಮಾರಿದ್ದೇವೆ. ಆದ್ರೆ ಇದು ಮಾಡ್ತಾ ಇರೋದು ಯಾರು, ಏನು ಮಾಡ್ತಾ ಇದ್ದಾರೆ, ಇದಕ್ಕೆ ಏನು ಗಡಿ ಇದೆ, ಇನ್ನು ಏನೇನು ಮಾಡ್ಲಿಕ್ಕಿದೆ ಮುಂದಕ್ಕೆ, ಇದನ್ನು ಯಾರು ಪ್ರತಿಭಟಿಸುವಂಥದ್ದು? ಹಾಗಾಗಿ ನಾವಿದನ್ನು ಪ್ರತಿಭಟಿಸ್ತಾ ಇದ್ದೇವೆ.
ಹಾಗಾದ್ರೆ ಮುಂದಿನ ದಿನಗಳಲ್ಲಿ ಕಚೇರಿಗಳಲ್ಲಿ ಹಿಂದೂ ದೇವರ ಫೋಟೋಗಳನ್ನು ತೆರವುಗೊಳಿಸ್ತೀರಾ ಸರ್? ಹೇಗೆ?
ಯಾವ ಕಾರಣಕ್ಕೂ ಬಿಡುವುದಿಲ್ಲ. ಪ್ರಾಣವನ್ನಾದ್ರೂ ಬಿಡ್ತೇವೆ, ಅದನ್ನು ಬಿಡುವುದಿಲ್ಲ. ಆದ್ರೆ
ಮೇಡಮ್, ಇದು ಈ ನೆಲದ ಸಂಸ್ಕೃತಿ ನೀವು ನಾಶ ಮಾಡಿ ಅಂತ ಹೇಳ್ತೀರಲ್ಲ ಮೇಡಮ್.
ಸರ್ಕಾರಿ ಜಾಗದಲ್ಲಿ ಹಿಂದೂ ಸರ್ಕಾರಿ ಜಾಗದಲ್ಲಿ ಸರ್ಕಾರಿ ಜಾಗದಲ್ಲಿ
ಹಿಂದೂಸ್ತಾನ ಮೇಡಮ್, ಇವ್ ನೋಡಿ ಸಂವಿಧಾನ ಮೇಡಮ್, ಒಂದು ನಿಮಿಷ. ಸಂವಿಧಾನ ರಚನೆ ಆಗುವಾಗ
ನಾವು ಹಿಂದೂಸ್ತಾನದಲ್ಲಿ ಹಿಂದೂ ದೇವರುಗಳನ್ನು ಫೋಟೋಗಳನ್ನು ಇಡಬೇಕಾ, ಪಾಕಿಸ್ತಾನದಲ್ಲಿ ಇಡಬೇಕಾ?
ಅವರು ಹಿಂದೂ ಫೋಟೋ ಇಟ್ಕೊಂಡು ಪೂಜೆ ಮಾಡಿ ಸಂವಿಧಾನ ರಚನೆ ಮಾಡೋರು. ಸಂವಿಧಾನ ರಚನೆ ಮಾಡುವಾಗ ಕೂಡ ಹಿಂದೂ ದೇವರ ಫೋಟೋಗಳನ್ನಿಟ್ಟು ಪೂಜೆ ಮಾಡಿ ಸಂವಿಧಾನನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿದ್ದಾರೆ ಮೇಡಮ್, ಬಿಟ್ರೆ ಬೇರೆ ಅಲ್ಲ.
ಸರ್ಕಾರಿ ಜಾಗದಲ್ಲಿ ಹಿಂದೂಗಳಿಗೆ ಫೋಟೋ ಇಲ್ಲ, ಹಿಂದೂ ಫೋಟೋ ಅವಕಾಶ ಇಲ್ಲ ಆದ್ರೆ ಹಿಂದೂ ದೇವಾಲಯಕ್ಕೆ ಸರ್ಕಾರಕ್ಕೆ ಅವಕಾಶ ಇಲ್ಲ. ಇದು ನೀವು ಒಪ್ಕೊಳ್ತೀರಾ? ಇದು ನೀವು ಒಪ್ಕೊಳ್ತೀರಾ?
ಭಗವದ್ಗೀತೆ.